Hey guys, welcome back. ಇವತ್ತು ನಾನಿದ್ದೀನಿ ನಮ್ಮ ಗತ ಇತಿಹಾಸವನ್ನು ಮರುಕಳಿಸುವಂತಹ ಒಂದು ಅದ್ಭುತವಾದಂತಹ ಟೆಂಪಲ್ನ ಮುಂಭಾಗದಲ್ಲಿ. ಇದು ಸಾಗರದಲ್ಲಿರುವಂತಹ ಅಘೋರೇಶ್ವರ ಸ್ವಾಮಿಯ ಟೆಂಪಲ್. ಅಘೋರೇಶ್ವರ ಅಥವಾ ಶಿವನ ಇನ್ನೊಂದು ರೂಪವಾದಂತಹ ಅದ್ಭುತವಾದಂತಹ ಟೆಂಪಲ್ನ ಮುಂಭಾಗದಲ್ಲಿ. ಈ ಪ್ಲೇಸ್ ಇರೋದು ಇಕ್ಕೇರಿ ಅನ್ನುವಂತಹ place. Sagara district, I mean Sagara ಟೌನಿಂದ almost ಒಂದು 6 ಕಿಲೋಮೀಟರು ಡಿಸ್ಟೆನ್ಸು. ಇನ್ನು ಇದರ ಇತಿಹಾಸದ ಬಗ್ಗೆ ಹೇಳೋದಾದರೆ, ಇದನ್ನು ಕೆಳದಿಯ ರಾಜರು ನಿರ್ಮಾಣ, ಕೆಳದಿಯ ನಾಯಕರುಗಳು ನಿರ್ಮಾಣ ಮಾಡಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಆಲ್ಮೋಸ್ಟ್ 16 to 17 century in ಬಿಟ್ವೀನಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವ ಒಂದು ಇತಿಹಾಸ ಇದೆ. ಇನ್ನು ವಾಸ್ತುಶೈಲಿಯನ್ನು ನೋಡೋದಾದರೆ, ಇದೊಂದು ಭಾರತದ ವಾಸ್ತುಶೈಲಿಗೆ ಹಿಡಿದಂಥ ಅದ್ಭುತವಾದಂತಹ ಕೈಗನ್ನಡಿ. ಇದು ಚಾಲುಕ್ಯ, ದ್ರಾವಿಡ, ಹೊಯ್ಸಳ, ಆಮೇಲೆ ಇನ್ನೂ ಹಲವಾರು ಪ್ರಕಾರದ ಅದ್ಭುತವಾದಂತಹ ವಾಸ್ತುಶೈಲಿಯನ್ನು ಮಿಶ್ರಣ ಮಾಡಿ ನಿರ್ಮಾಣ ಮಾಡಿರುವಂಥ ಒಂದು ಅದ್ಭುತವಾದಂತಹ ಟೆಂಪಲ್ ಇದು. ಇಲ್ಲಿ ಪ್ರತಿ ಕಲ್ಲಿನ ಮೇಲೂ ಒಂದು ಅದ್ಭುತವಾದಂತಹ ದೇವರ ಕೆತ್ತನೆಯನ್ನು ನೀವು ನೋಡ್ಬೋದು. ತುಂಬಾನೇ ಅದ್ಭುತವಾಗಿದೆ ಇದು. Once upon a time Ikkeri Keladi ನಾಯಕರುಗಳ capital city ಕೂಡ ಆಗಿತ್ತು, ರಾಜಧಾನಿ ಕೂಡ ಆಗಿತ್ತು. ಸೊ ಅವರ ಕಾಲದಲ್ಲಿ ಇದನ್ನು ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದರು ಮತ್ತು ಅಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ದರು. ಇನ್ನು ವಾಸ್ತುಶೈಲಿ ಅಂತೂ ತುಂಬಾ ಅದ್ಭುತವಾಗಿದೆ. ನೀವು ಯಾವುದೇ ಕಲ್ಲನ್ನು ನೋಡಿದ್ರೂ ಅದರಲ್ಲೊಂದು ಅದ್ಭುತವಾದಂತಹ ಕೆತ್ತನೆ ಕಾಣಿಸುತ್ತೆ. ಇನ್ನು ಇದನ್ನು ಕಂಪ್ಲೀಟಾಗಿ ಗ್ರನೈಟಿಂದ ಕಟ್ಟಿರುವಂತಹದ್ದು, ಗ್ರನೈಟ್ನಲ್ಲಿ ಸಾಲಿಡ್ ಸ್ಟೋನ್ಗಳಿಂದ ಕಟ್ಟಿರುವಂಥದ್ದು. ಸುಮಾರು 5ರಿಂದ 6 ಶತಮಾನಗಳಷ್ಟು ಹಳೆಯದು. ಇದನ್ನು ಭೂಕಂಪ, ಸುನಾಮಿ ಇವುಗಳನ್ನೆಲ್ಲ ತಡ್ಕೊಂಡು ಬಂದಿರುವಂಥ ಒಂದು ಅದ್ಭುತವಾದಂತಹ ಟೆಂಪಲ್ ಇದು. ಸೊ ದ್ರಾವಿಡ ಶೈಲಿಯಲ್ಲಿ ತುಂಬಾ ಅದ್ಭುತವಾದಂತಹ ದೇವಾಲಯಗಳಿದೆ ನಮ್ಮ ಇಂಡಿಯಾದಲ್ಲಿ, ಅದರಲ್ಲಿ ಇದು ಕೂಡ ಒಂದು. ಇನ್ನು ದೇವಾಲಯಕ್ಕೆ ಅಪೋಸಿಟ್ ಆಗಿ ಒಂದು ಅದ್ಭುತವಾದಂತಹ ನಂದಿಯ ಮಂಟಪ ಕೂಡ ಇದೆ. ಇದು ಒಳಗಡೆ ಇರುವಂತಹ ದೇವರನ್ನು ವೀಕ್ಷಣೆ ಮಾಡ್ತಾ ಇದೆ ಅನ್ನುವ ಒಂದು ಪ್ರತೀತಿ ಕೂಡ ಇದೆ. ಅಘೋರೇಶ್ವರ ಶಿವನ ಇನ್ನೊಂದು ರೂಪ.
ನೀವು ಈ ದೇವಾಲಯಕ್ಕೆ ವಿಸಿಟ್ ಮಾಡ್ತೀರಾ ಅಂತ ಅಂದರೆ ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಟೈಮಿಂಗ್ ಕೂಡ ಇದೆ. ಅದು ಗರ್ಭಗುಡಿಯ ಒಳಭಾಗದಲ್ಲಿರುವ ದೇವರ ಗರ್ಭಗುಡಿಯನ್ನು ಕ್ಲೋಸ್ ಮಾಡಿರ್ತಾರೆ. ರಿಮೈನಿಂಗ್ ಟೆಂಪಲ್ ಓಪನ್ ಇರುತ್ತೆ, ಆದರೆ ಒಳಭಾಗ ಸ್ವಲ್ಪ ಹೊತ್ತು ಕ್ಲೋಸ್ ಇರುತ್ತೆ ಮಧ್ಯಾಹ್ನ. ಮತ್ತು ಇದನ್ನು ಓಪನ್ ಮಾಡೋದು ಮಧ್ಯಾಹ್ನ 4:30ರಿಂದ 5 ಗಂಟೆ ನಂತರ ತಿರ್ಗಾ ಓಪನ್ ಮಾಡ್ತಾರೆ. ಊಟದ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಇದನ್ನು ಕ್ಲೋಸ್ ಮಾಡ್ತಾರೆ. ಇದು ನಮ್ಮ ಕರ್ನಾಟಕದ ಮತ್ತು ಗತ ಇತಿಹಾಸವನ್ನು ಮರುಕಳಿಸುವಂಥ ಒಂದು ಅದ್ಭುತವಾದಂತಹ ಆರ್ಕಿಟೆಕ್ಚರ್, ಮಾರ್ವಲಸ್ ಆರ್ಕಿಟೆಕ್ಚರ್ ಅಂತಲೇ ಕರಿಬೋದು. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಕಲ್ಲಿನಲ್ಲಿ ಏನೇನು ಅದ್ಭುತ ಕೆತ್ತನೆಗಳನ್ನು ಮಾಡ್ಬೋದು ಎಲ್ಲನೂ ಮಾಡಿದ್ದಾರೆ ಇಲ್ಲಿ.
ಯಾಕಂದರೆ ಇದು ಯಾವುದೋ ಒಂದು ಪರ್ಟಿಕ್ಯುಲರ್ ಆದಂತಹ ವಾಸ್ತುಶೈಲಿ ಅಲ್ಲ, ಇದರಲ್ಲಿ ದ್ರಾವಿಡ, ಹೊಯ್ಸಳ, ಆಮೇಲೆ ಚಾಲುಕ್ಯ ಇವುಗಳ ಎಲ್ಲವನ್ನು ಮಿಶ್ರಣ ಮಾಡಿ ಕಟ್ಟಿರುವಂಥದ್ದು. ಇನ್ನು ದೇವಾಲಯದಲ್ಲಿರುವ ಪ್ರಮುಖ ಎಲ್ಲ ವಿಚಾರಗಳನ್ನು ಗ್ರಾನೈಟ್ ಕಲ್ಲಿನಲ್ಲೇ ನಿರ್ಮಾಣ ಮಾಡಿದ್ದಾರೆ. ನೀವು ಇಲ್ಲಿ ಅಪೋಸಿಟ್ ನೋಡ್ತಾ ಇರುವಂತಹ ನಂದಿ ವಿಗ್ರಹ ಕೂಡ ಒಂದು ದೊಡ್ಡದಾದಂತಹ ಗ್ರಾನೈಟ್ ಶಿಲೆಯಲ್ಲಿ ಕೆತ್ತಿರುವಂತಹ ಒಂದು ಅದ್ಭುತವಾದಂತಹ ವಿಗ್ರಹ ಅದು. ಫುಲ್ಲು ನಂದಿಯನ್ನು ಒಂದೇ ಒಂದು ದೊಡ್ಡ ಗ್ರಾನೈಟಲ್ಲಿ ಕೆತ್ತಿದ್ದಾರೆ. ಕೆತ್ತಿ ಅದನ್ನು ಚೆನ್ನಾಗಿ ನಿರ್ಮಾಣ ಮಾಡೋದ್ರ ಜೊತೆಗೆ ಅಷ್ಟೇ ಚೆನ್ನಾಗಿ ವೆಲ್ ಮೇಂಟೈನ್ ಕೂಡ ಮಾಡಿದ್ದಾರೆ. ಇನ್ನು ಇಲ್ಲಿರುವ ಇತಿಹಾಸದ ಬಗ್ಗೆ ತುಂಬಾ ಸಂಶೋಧನೆಗಳು ಕೂಡ ನಡೀತಾ ಇದೆ. ಇಷ್ಟೊಂದು ಅದ್ಭುತವಾಗಿ ಹೇಗೆ ಇದನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಯಿತು, ಆಮೇಲೆ ಆ ಕಾಲದಲ್ಲಿ ಏನನ್ನು ಯೂಸ್ ಮಾಡಿರ್ಬೋದು ಇಷ್ಟೊಂದು ಅದ್ಭುತವಾಗಿ ಇದನ್ನು ಕೆತ್ತನೆ ಮಾಡೋದಕ್ಕೆ ಅಂತ. ಯಾಕಂದರೆ ಇವಾಗಿನ ಜನ್ರೇಷನಲ್ಲಿ ನಾವು ಆರ್ಟಿಫಿಷಿಯಲ್ ಥಿಂಗ್ಸನ್ನು ಯೂಸ್ ಮಾಡ್ತೀವಿ, ಮೆಷಿನ್ಸ್ ಇದೆ, ಆಮೇಲೆ ಎಲ್ಲನೂ ಅದ್ಭುತ ಟೆಕ್ನಾಲಜಿಯನ್ನೇ ಯೂಸ್ ಮಾಡ್ತಿದ್ದೀವಿ. ಬಟ್ ಆ ಕಾಲದಲ್ಲಿ ಬರೇ ಸುತ್ತಿಗೆ ಉಳಿಯ ಸಹಾಯದಿಂದನೇ ಇದನ್ನು ಕೆತ್ತನೆ ಮಾಡಲಾಗ್ತಾ ಇತ್ತು. ಇದು ಎಕ್ಸಾಕ್ಟಾಗಿ ಟೆಂಪಲ್ನ ಅಪೋಸಿಟ್ ಇರುವಂಥದ್ದು ಇದು ನಂದಿ ಮಂಟಪ. ಇದರ ಒಳಗಡೆ ಕುಂತಿರುವಂಥ ನಂದಿಯನ್ನು ಏಕಶಿಲಾ ದೊಡ್ಡದಾದಂಥ ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಿರೋದು. ಅದರ ಮೇಲೆ ಸೂಕ್ಷ್ಮವಾದ ಕೆತ್ತನೆ ಮತ್ತು ಅದರ ಡಿಸೈನನ್ನು ಕೂಡ ನೀವು ನೋಡ್ಬೋದು. ಸೊ ನಮ್ಮ 15, 16ನೇ ಶತಮಾನದಲ್ಲಿಯೇ ಇಷ್ಟೊಂದು ಡೆವಲಪ್ ಆಗಿರುವಂತಹ ನಿರ್ಮಾಣ ಮತ್ತು ಕೆತ್ತನೆಗಳನ್ನು ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಅನ್ನೋದು ಇಂದಿಗೂ ಒಂದು ಕುತೂಹಲಕಾರಿ ವಿಚಾರನೇ. ನೀವು ಪ್ರಮುಖವಾಗಿ ಯಾವುದೇ ಶಿವನ ದೇವಾಲಯ ನೋಡಿದ್ರೂ ಅದರ ಅಪೋಸಿಟಲ್ಲಿ ಒಂದು ನಂದಿ ಇರುತ್ತೆ. ಸೊ ನಂದಿ ಶಿವನ ವಾಹನ, ಅದು ಶಿವನನ್ನು ಕಾಯುತ್ತೆ ಅನ್ನುವ ಒಂದು ಪ್ರತೀತಿ ಕೂಡ ಇದೆ. ಶಿವನ ಕಾವಲಿಗೆ ಕೂತಂಗೆ ಈ ನಂದಿ ಕೂಡ ಶಿವನನ್ನು ಕಾಯುತ್ತಾ ಕುಂತಿದೆ, ಶಿವನನ್ನು ಅಬ್ಸರ್ವ್ ಮಾಡ್ತಾ ಇದೆ ಅನ್ನುವ ಒಂದು ಪ್ರತೀತಿ ಇದೆ. ಈ ಮೂರ್ತಿ ಕೂಡ ತುಂಬಾ ಅದ್ಭುತವಾಗಿದೆ. ಇನ್ನು ತುಂಬ ಜನ ಇಲ್ಲಿ ಬಂದವರು ರೀಲ್ಸ್ ಕ್ರೇಜ್ ಇರೋರು ತುಂಬ ವೀಡಿಯೋಸ್ ಕೂಡ ಮಾಡ್ತಾರೆ. ಬಟ್ ಏನೇ ಮಾಡಿದ್ರೂ ಪಾವಿತ್ರ್ಯತೆಯನ್ನು ಉಳಿಸುವ ದೃಷ್ಟಿಯಿಂದ ಸ್ವಲ್ಪ ಪ್ರಯತ್ನವನ್ನು ಮಾಡಿ ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ಕು ಅಥವಾ ಅನಗತ್ಯ ವಸ್ತುಗಳನ್ನು ಇಲ್ಲಿ ಎಸೆಯುವುದನ್ನು ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಇದು ವಿಶಾಲವಾದಂತಹ ಒಳಭಾಗದಲ್ಲಿರುವಂತಹ ದೇವಾಲಯ.
ಇದನ್ನು ಕೂಡ ಗ್ರಾನೈಟ್ ಕಲ್ಲಲ್ಲೇ ಕಟ್ಟಿರೋದು. ಸೊ ಇಂಚ್ ಬೈ ಇಂಚು ಅದ್ಭುತವಾದಂತಹ ಕೆತ್ತನೆಗಳಿಂದಲೇ ಕಟ್ಟಿರೋದು ಇದು. ಇನ್ನು ಎದುರು ಭಾಗದಲ್ಲಿ ಸುಂದರವಾದಂಥ ಎರಡು ಆನೆಗಳನ್ನು ನೀವು ನೋಡ್ಬೋದು. ಬಲಭಾಗ ಎಂಟ್ರೆನ್ಸಲ್ಲಿ ಬಲ ಮತ್ತು ಎಡಭಾಗಕ್ಕೆ ಒಂದು ಆನೆ ದೇವಾಲಯಕ್ಕೆ ಅಭಿಮುಖವಾಗಿ ನಿಂತಿರುವಂತಹದ್ದು. ಅದನ್ನು ದಾಟ್ಕೊಂಡು ನೀವು ಒಳಭಾಗ ಎಂಟರ್ ಆಗ್ತಾ ಇದ್ದಾಗೆ ಅದ್ಭುತವಾದಂತಹ ದೇವಾಲಯದ ಒಳಭಾಗವನ್ನು ನೀವು ರೀಚ್ ಆಗ್ತೀರಾ. ಅಘೋರೇಶ್ವರ ಸ್ವಾಮಿಯನ್ನು ಅಲ್ಲಿಂದ ನೀವು ಮುಂದೆ ವೀಕ್ಷಣೆ ಮಾಡ್ಬೋದು. ಇತಿಹಾಸ ಹೇಳೋ ಪ್ರಕಾರ ಇದನ್ನು 15 ಮತ್ತು 16ನೇ ಶತಮಾನಗಳ ನಡುವಿನಲ್ಲಿ ಕಟ್ಟಿದ್ದಾರೆ ಅಂತ ಅನ್ನುವ ಒಂದು ಪ್ರತೀತಿ ಇದೆ. ಇನ್ನು ಕೆಳದಿಯ ನಾಯಕರುಗಳು ಇದನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವ ಒಂದು ಇತಿಹಾಸ ಕೂಡ ಇದೆ. ಹೀಗೆ ಒಳಭಾಗವನ್ನು ನೀವು ಎಂಟರ್ ಆಗ್ತಾ ಇದ್ದಾಗೆ ದೇವಾಲಯದ ಎಂಟ್ರೆನ್ಸ್ನಲ್ಲಿರುವ ಎರಡು ಸುಂದರವಾದಂಥ ಶಿಲ್ಪಗಳನ್ನು ಕೂಡ ನೋಡಬಹುದು. ಇದು ದೇವತೆಗಳು ಅಥವಾ ದೇವಿಯ ಕೆತ್ತನೆ. ಹಾಗೆ ಒಳಭಾಗ ಎಂಟರ್ ಆಗ್ತಾ ಇದ್ದಾಗೆ ಅದ್ಭುತವಾದಂತಹ ದೇವಾಲಯದ ಒಳಭಾಗವನ್ನು ನೀವು ನೋಡಬಹುದು. ಇಲ್ಲಿ ಎಲ್ಲನೂ ಕಲ್ಲಿನಿಂದಲೇ ನಿರ್ಮಾಣ ಮಾಡಿರುವಂಥದ್ದು. ಯಾಕಂದರೆ ನಮ್ಮ ಪೂರ್ವಜರು ಏನೇ ನಿರ್ಮಾಣ ಮಾಡಿದ್ರು ಶಾಶ್ವತವಾಗಿರಬೇಕು ಅಂತ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರು. ಇವತ್ತಿನ ಹಾಗೆ ನಾವು ಯೂಸ್ ಮಾಡ್ತಿರುವಂಥ ಕಬ್ಬಿಣವನ್ನು ಅಥವಾ ಕಾಂಕ್ರೀಟೋ ಯಾವುದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಬದಲಾಗಿ ಅವರಿಗೊಂದು ದೊಡ್ಡದಾದಂಥ ಯೋಚನೆ ಇತ್ತು, ಇದು ಒಂದೋ ಎರಡು ಶತಮಾನಗಳಿಗೆ ಲಿಮಿಟ್ ಆಗಬಾರ್ದು, ನಮ್ಮ ಫ್ಯೂಚರ್ ತಲೆಮಾರುಗಳು ಇದನ್ನು ನೋಡಬೇಕನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಏನೇ ನಿರ್ಮಾಣ ಮಾಡಿದ್ರೂ ಕಲ್ಲಿನಲ್ಲಿ ನಿರ್ಮಾಣ ಮಾಡ್ತಾಯಿದ್ರು. ಯಾಕಂದರೆ ಕಲ್ಲಿಗೆ ಆಯುಸ್ ಜಾಸ್ತಿ, ಯಾವುದೇ ರೀತಿಯಾದಂಥ ಮಳೆ, ಗಾಳಿ, ಚಳಿ ಯಾವುದಕ್ಕೂ ಕಲ್ಲಿಗೇನೂ ಆಗಲ್ಲ. ಆಮೇಲೆ ಅದರಲ್ಲೂ ಅದ್ಭುತವಾದಂತಹ ಗ್ರಾನೈಟ್ ಕಲ್ಲನ್ನೇ ಹುಡುಕಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಅದ್ಭುತವಾದಂಥ ಒಳಗಡೆ ಇರುವಂಥ ಕೆತ್ತನೆಗಳನ್ನು ನೋಡ್ತಾ ಇದ್ದರೆ ನಮ್ಮ ಇತಿಹಾಸ ಮತ್ತು ವಾಸ್ತುಶೈಲಿ ಎಷ್ಟೊಂದು ಡೆವಲಪ್ ಆಗಿತ್ತು ಆ ಕಾಲದಲ್ಲಿ ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದಂತಹ ಉದಾಹರಣೆ ದೊರಕುತ್ತೆ. ಯಾಕಂದರೆ ಇವತ್ತಿಗೆ ನಾವು ಏನೇ ಮಾಡಿದ್ರೂ ಆರ್ಟಿಫಿಷಿಯಲ್ ಆಗಿ ಮೆಷಿನನ್ನು ಯೂಸ್ ಮಾಡಿಕೊಂಡು ಕಲ್ಲನ್ನು ಕಟ್ ಮಾಡೋದು, ಡಿಸೈನ್ ಮಾಡೋದನ್ನು ಮಾಡ್ತೀವಿ. ಬಟ್ ಆ ಕಾಲದಲ್ಲಿ 15, 16ನೇ ಶತಮಾನದಲ್ಲಿ ಬರೇ ಕಲ್ಲು, ಉಳಿ ಮತ್ತು ಪ್ರಾಣಿಗಳ ಸಹಾಯದಿಂದ ಈ ದೇವಾಲಯವನ್ನು ಕಟ್ತಾಯಿದ್ರು. ಅವರು ಯಾವ್ಯಾವ ಥರ ಮೆಜರ್ಮೆಂಟ್ ಮಾಡ್ತಾಯಿದ್ರು, ಅದಕ್ಕೆ ಏನೇನು ಇಕ್ವಿಪ್ಮೆಂಟ್ಗಳು ಯೂಸ್ ಮಾಡ್ತಾಯಿದ್ರು ಅನ್ನೋದು ಇವತ್ತಿಗೂ ವಿಜ್ಞಾನಕ್ಕೊಂದು ದೊಡ್ಡ ಸವಾಲಾಗಿಯೇ ಉಳಿದಿದೆ. ಇದರ ಬಗ್ಗೆ ತುಂಬ ಸಂಶೋಧನೆಗಳು ಕೂಡ ನಡೀತಾ ಇದೆ ಇತಿಹಾಸದ ಬಗ್ಗೆ.
ಇನ್ನು ನಾನು ಹೇಳಿರೋ ಹಾಗೆ ಮಧ್ಯಾಹ್ನದಲ್ಲಿ ಸ್ವಲ್ಪ ಟೈಮಿಂಗು ಒಳಭಾಗದ ಗರ್ಭಗುಡಿ ಕೂಡ ಕ್ಲೋಸ್ ಇರುತ್ತೆ. ಅಘೋರೇಶ್ವರ ಸ್ವಾಮಿಯನ್ನು ನೋಡಬೇಕಂದ್ರೆ ನೀವು ಒಂದು 4:30, 4:40, 5 o'clock ನಂತರ ಗರ್ಭಗುಡಿಯನ್ನು ತಿರ್ಗಾ ಓಪನ್ ಮಾಡ್ತಾರೆ. ಅಲ್ಲಿವರೆಗೆ ವೆಯ್ಟ್ ಮಾಡಬೇಕಾಗತ್ತೆ. ಇನ್ನು ಮಾರ್ನಿಂಗ್ ಟೈಮು ಇದು ಓಪನ್ ಆಗಿರುತ್ತೆ. ಇನ್ನು ಹಲವಾರು ವಿಶೇಷ ದಿನ ದೇವರ ದಿನಗಳಲ್ಲಿ ಇಲ್ಲಿ ದೊಡ್ಡದಾದಂತಹ ಪೂಜೆ ಕೂಡ ನಡೆಯುತ್ತೆ. ಇಲ್ಲಿ ಯಾರೇ ಬಂದರೂ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಗಮನ ಕೊಡೋದು ವಾಸಿ. ಯಾಕಂದರೆ ಇದೊಂದು ಐತಿಹಾಸಿಕವಾದಂತಹ ವಿಚಾರ. ಇದನ್ನು ನಾವು ಉಳಿಸಿಕೊಂಡು ಬೆಳೆಸ್ಕೊಂಡು ಹೋದರೆ ಮುಂದಿನ ಪೀಳಿಗೆ ಕೂಡ ಇದನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೂ ಕೂಡ ದೇವಾಲಯದ ಅಕ್ಕಪಕ್ಕದಲ್ಲಿ ಸುಂದರವಾದಂಥ ಎರಡು ದೇವರ ಮೂರ್ತಿ ಅಥವಾ ವಿಗ್ರಹಗಳ ಕೆತ್ತನೆಯನ್ನು ಕೂಡ ನೋಡ್ಬೋದು. ಒಳಭಾಗದಲ್ಲಿರುವುದು ಅಘೋರೇಶ್ವರ ಸ್ವಾಮಿ. ಇನ್ನು ಹಲವಾರು ದೇವತೆಗಳ ಕೆತ್ತನೆಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಇನ್ನು ಶಿವನಿಗೆ ಪ್ರಿಯವಾದಂತಹ ಪಾರ್ವತಿ ದೇವಿಯ ದೇವಾಲಯ ಕೂಡ ಪಕ್ಕದಲ್ಲೇ ಇದೆ. ನೀವೇನಾದರೂ ಇಲ್ಲಿಗೆ ಬರ್ತೀರಂತಂದರೆ ಸ್ವಲ್ಪ ಟೈಮ್ ಮಾಡಿಕೊಂಡು ಬನ್ನಿ. ಯಾಕಂದರೆ ಈ ಅದ್ಭುತವನ್ನು ವೀಕ್ಷಣೆ ಮಾಡಬೇಕಂತಂದರೆ ನಿಮಗೆ ತುಂಬ ಟೈಮ್ ಹಿಡಿಯುತ್ತೆ. ಸುಮ್ಮನೆ ನೋಡಿಬಿಟ್ಟು ಫೋಟೋ ತಗೊಳ್ಳೋದಕ್ಕಿಂತ ಅವುಗಳನ್ನು ಎಕ್ಸ್ಪೀರಿಯನ್ಸ್ ಕೂಡ ನೀವು ಮಾಡ್ಬೋದು ಟಚ್ ಮಾಡಿ. ಯಾಕಂದರೆ ಅಷ್ಟೊಂದು ಅದ್ಭುತವಾದಂತಹ ಕೆತ್ತನೆಗಳನ್ನು ಇಲ್ಲಿ ನೋಡೋದಕ್ಕೆ ಸಾಧ್ಯ. ರೀಸೆಂಟಾಗಿ ನಾನು ಲೇಪಾಕ್ಷಿ ಅನ್ನೋ ಒಂದು ಆಂಧ್ರ ಪ್ರದೇಶದಲ್ಲಿರುವ ಟೆಂಪಲ್ನ ಭೇಟಿ ಕೊಟ್ಟಿದ್ದೆ. ಸೊ ಇಲ್ಲಿನ ವಾಸ್ತುಶೈಲಿ ಮತ್ತು ಇಲ್ಲಿನ ಡಿಸೈನು, ಕರುಗಳನ್ನೆಲ್ಲ ನೋಡಿದ್ರೆ ಆಲ್ಮೋಸ್ಟ್ ಸಿಮಿಲರ್ ಆಗಿ ಆ ಟೆಂಪಲ್ಗೆ ಇದು ಹೋಲಿಕೆ ಆಗುತ್ತೆ. ಇದು ಮಧ್ಯಾಹ್ನದ ನಂತರ, 5 o'clock ನಂತರ ದೇವಾಲಯದ ಒಳಭಾಗದಲ್ಲಿ, ಗರ್ಭಗುಡಿಯನ್ನು ಓಪನ್ ಮಾಡಿದಂಥ ಸಮಯ. ಇವಾಗ ನೀವು ಕ್ಲಿಯರ್ ಆಗಿ ದೇವರನ್ನು ನೋಡ್ಬೋದು. ಅಘೋರೇಶ್ವರ ಶಿವನ ಆತ್ಮಲಿಂಗ ಇರುವಂತಹ ಒಳಭಾಗದ ಪ್ಲೇಸ್ ಇದು. ತುಂಬಾ ಅದ್ಭುತವಾಗಿದೆ ಮತ್ತು ಕ್ಲೀನಾಗಿ ವೆಲ್ ಮೇಂಟೈನ್ ಕೂಡ ಮಾಡಿದ್ದಾರೆ ಇದನ್ನು. ಇನ್ನು ಈ ದೇವಾಲಯ ಒಂದು ಸ್ವಲ್ಪ ವಿಶಾಲವಾದ ಜಾಗದಲ್ಲೇ ಕಟ್ಟಿದ್ದಾರೆ. ಸುತ್ತುವರಿದು ನೀವು ಆರಾಮಾಗಿ ವೀಕ್ಷಣೆ ಮಾಡ್ಬೋದು. ಪ್ರಮುಖವಾದಂಥ ಅಘೋರೇಶ್ವರ ದೇವಾಲಯ, ಅಘೋರೇಶ್ವರ ಸ್ವಾಮಿಯ ದೇವಾಲಯ, ಶಿವನ ದೇವಾಲಯ. ಇನ್ನು ಅದರ ಬಲಭಾಗದಲ್ಲಿ ಒಂದು ಪಾರ್ವತಿಯ ದೇವಾಲಯ ಕೂಡ ಇದೆ. ಆಮೇಲೆ ದೇವಾಲಯಕ್ಕೆ ಅಪೋಸಿಟ್ಟು ನಂದಿ ಮಂಟಪದ ಒಳಭಾಗದಲ್ಲಿ ಸುಂದರವಾದಂಥ ನಂದಿಯ ವಿಗ್ರಹ ಕೂಡ ಇದೆ. ಇದಿಷ್ಟು ಇಲ್ಲಿಯ ಪ್ರಮುಖ ಆಕರ್ಷಣೆ. ಇನ್ನು ದೇವಾಲಯವನ್ನು ಹೊರಭಾಗದಿಂದ ನೀವು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಿದ್ರೆ ಎಲ್ಲ ಕಲ್ಲುಗಳ ಮೇಲೇನೂ ಏನೇನೋ ಒಂದು ಅದ್ಭುತವಾದಂತಹ ದೇವರ ವಿಚಾರಗಳನ್ನು ನೀವು ನೋಡೋದಕ್ಕೆ ಸಾಧ್ಯ.
ಭಾರತದಲ್ಲಿರುವ ಹಲವಾರು ಪ್ರಮುಖ ದೇವಾಲಯಗಳು, ಗೋಪುರಗಳನ್ನು ಯಾವ ರೀತಿ ನಿರ್ಮಾಣ ಮಾಡ್ತಾಯಿದ್ರು ಅದೇ ರೀತಿಯಾದಂಥ ಅದ್ಭುತವಾದಂಥ ನಿರ್ಮಾಣ ಕೂಡ ಇಲ್ಲೂ ನೀವು ನೋಡಬಹುದು. ಇನ್ನು ದೇವಾಲಯದ ಕಳಶ ಪ್ರಧಾನವಾದಂತಹ ಟಾಪಲ್ಲಿ ಕೂಡ ಅದ್ಭುತವಾದಂತಹ ಕೆತ್ತನೆಗಳಿರುವ ಕಲ್ಲನ್ನು ಸೆಟ್ ಮಾಡಿದ್ದಾರೆ. ಯಾರ್ಯಾರು ಸಾಗರ ಶಿವಮೊಗ್ಗ ಕಡೆ ಬರ್ತೀರೋ, ಸೊ ಒನ್ ಡೇ ಪ್ಲ್ಯಾನ್ಗಂತ ನೀವು ಮಾಡ್ಕೊಂಬಂದರೆ ಸಿಗಂದೂರು, ಇಕ್ಕೇರಿ, ಆಮೇಲೆ ಕೆಳದಿ ಈ ಮೂರು ಪ್ಲೇಸನ್ನು ಒಂದೇ ದಿನದಲ್ಲಿ ಕವರ್ ಮಾಡ್ಬೋದು. ಕೆಳದಿ ಮತ್ತು ಇಕ್ಕೇರಿಗೆ ತುಂಬ ಹತ್ತಿರದ ಸಂಬಂಧ. ಯಾಕಂದರೆ ಕೆಳದಿಯನ್ನು ಕಟ್ಟಿರೋದು, ಇಕ್ಕೇರಿಯನ್ನು ಕಟ್ಟಿರೋದು ಕೆಳದಿಯನ್ನು ಆಳ್ತಾ ಇರುವಂಥ ನಾಯಕರು. ಒನ್ಸ್ ಅಪಾನ್ ಎ ಟೈಮ್ ಕೆಳದಿಯ ಅರಸರುಗಳ ರಾಜಧಾನಿ ಇಕ್ಕೇರಿ ಕೂಡ ಆಗಿತ್ತು. ಇನ್ನು ದೇವಾಲಯಗಳು ಕೆತ್ತನೆಗಳ ಮೇಲೆ ತುಂಬ ಸಂಶೋಧನೆಗಳು ಕೂಡ ನಡೀತಾ ಇದೆ. ಇತಿಹಾಸಕಾರರು ಇದನ್ನು ತುಂಬ ಸಂಶೋಧನೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿರುವಂಥ ಅದ್ಭುತಗಳು, ಕೆತ್ತನೆಗಳ ಅರ್ಥವನ್ನು, ಮೀನಿಂಗನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ಇದೊಂದು ಕೈಂಡ್ ಆಫ್ ರಹಸ್ಯ ಕೂಡ. ಯಾಕಂದರೆ ಇಲ್ಲಿರುವ ಕೆತ್ತನೆಗಳಿರ್ಬೋದು, ಅದ್ರ ಮೇಲಿರುವ ಡಿಸೈನ್ಗಳು ಯಾವ ಮೀನಿಂಗ್ ಇಟ್ಕೊಂಡು ಕೆತ್ತಿದ್ದಾರೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳೋದು ಒಂದು ಕಷ್ಟ ಸಾಧ್ಯವಾದಂತಹ ವಿಚಾರ ಕೂಡ ಆಗಿದೆ. ಇನ್ನು ತುಂಬ ಜನ ಇದನ್ನು ಕೂಡ ವಿಸಿಟ್ ಮಾಡ್ತಾರೆ. ಎಸ್ಪೆಷಲಿ ವೀಕ್ ಡೇಸಲ್ಲಿ ಸ್ವಲ್ಪ ಜಾಸ್ತಿ ಕ್ರೌಡ್ ಇರುತ್ತೆ. ವೀಕೆಂಡಲ್ಲಿ ಜಾಸ್ತಿ ಕ್ರೌಡ್ ಇರುತ್ತೆ, ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಯಾರೇ ಇಲ್ಲಿಗೆ ವಿಸಿಟ್ ಮಾಡಿದ್ರೂ ಆದಷ್ಟು ಸ್ವಚ್ಛತೆಯ ಬಗ್ಗೆ ಜಾಸ್ತಿ ಗಮನ ಕೊಡಿ. ನಿಮ್ಮ ಜೊತೆ ತಂದಿರುವಂಥ ಪ್ಲಾಸ್ಟಿಕ್ಕು ಅಥವಾ ಅನ್ನೆಸೆಸರಿ ಥಿಂಗ್ಸನ್ನು ಏನನ್ನು ಇಲ್ಲಿ ಎಸೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಇದೊಂದು ಐತಿಹಾಸಿಕ ವಿಚಾರ. ಇದನ್ನು ಕ್ಲೀನಾಗಿ ನೋಡಿಕೊಂಡು ಮುಂದಿನ ಪೀಳಿಗೆಗೆ ಕಾಪಾಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿಯಾಗಿದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ kindly subscribe my YouTube channel, ಆಮೇಲೆ hit on bell icon to get all the future notification. ಹಾಗೆ ಯಾರು ಈ ಪ್ಲೇಸನ್ನು ವಿಸಿಟ್ ಮಾಡೋಕ್ಕೆ ಇಷ್ಟಪಡ್ತಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದರಲ್ಲಿರುವಂಥ ಮಾಹಿತಿ ಅವರಿಗೆ ಹೆಲ್ಪ್ ಆಗ್ಬೋದು.
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇಲ್ಲೇ ಪಕ್ಕದಲ್ಲಿ ಇರುವಂತಹ ಇನ್ನೊಂದು ಅದ್ಭುತವಾದಂತಹ ದೇವಾಲಯದ ವಿಚಾರದ ಬಗ್ಗೆನೂ ವಿವರಿಸ್ತೀನಿ. ಅದು ಕೆಳದಿಯ ದೇವಾಲಯ. ಹೀಗೆ ದೇವಾಲಯವನ್ನು ಒಂದು ಸುತ್ತು ಹೊಡ್ಕೊಂಡು ಬಂದರೆ ನೀವು ಈ ಅದ್ಭುತವಾದಂಥ ಎಲ್ಲ ವಿಚಾರಗಳನ್ನು ನೋಡೋದಕ್ಕೆ ಸಾಧ್ಯ. ಇನ್ನು ಪಕ್ಕದಲ್ಲಿ ಕಾಣಿಸ್ತಾ ಇರುವುದು ಸುಂದರವಾದಂತಹ ಪಾರ್ವತಿ ದೇವಿಯ ದೇವಾಲಯ, ಶಿವನ ಪತ್ನಿಯಾದಂತಹ ಪಾರ್ವತಿಯ ದೇವಾಲಯ. ಇನ್ನು ದೇವಾಲಯದ ಒಳಭಾಗವನ್ನು ಪ್ರವೇಶಿಸ್ತೀರ ಅಂತಂದರೆ ಆಲ್ಮೋಸ್ಟ್ 3 ರಿಂದ 4 ದ್ವಾರಗಳು ಕೂಡ ಇದೆ. ಪ್ರಮುಖವಾದದ್ದು ಮೇನ್ ಎಂಟ್ರೆನ್ಸು, ಆಮೇಲೆ ಬಲ ಮತ್ತು ಎಡಭಾಗದಲ್ಲಿ ಒಂದು ಸುಂದರವಾದಂತಹ ಎಂಟ್ರೆನ್ಸ್ ಕೂಡ ಇದೆ. ಇದು ಪಾರ್ವತಿ ದೇವಿಯ ಸುಂದರವಾದಂತಹ ದೇವಾಲಯ. ಇದು ಕೂಡ ಮುಂದೆ ಇರುವಂತಹ ನಂದಿ ಮಂಟಪದಾಗಿ ಅದ್ಭುತವಾಗಿದೆ. ಇದು ಸ್ವಲ್ಪ ದೊಡ್ಡದಾಗಿದೆ ನಂದಿ ಮಂಟಪದಕ್ಕಿಂತ. ಒಳಭಾಗವನ್ನು ತುಂಬ ಚೆನ್ನಾಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ. ಈ ಎಲ್ಲ ಅದ್ಭುತಗಳು ಇರುವುದು ಇಕ್ಕೇರಿ ಅನ್ನೋ ಒಂದು ಅದ್ಭುತವಾದಂಥ ಪ್ಲೇಸ್ನ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ kindly subscribe my YouTube channel and also hit on bell icon to get all the future notification. ಆಮೇಲೆ ನಿಮ್ಮ ಯಾವುದೇ ಫ್ರೆಂಡ್ಸು ಇಲ್ಲಿ ವಿಸಿಟ್ ಮಾಡಬೇಕಂತ ಇದ್ದರೆ ಅವರಿಗೆ ಈ ವಿಡಿಯೋನ ಅವ್ರ ಜೊತೆ ಶೇರ್ ಮಾಡಿ, ಯಾಕಂದರೆ ಇಲ್ಲಿರುವಂಥ ಇನ್ಫಾರ್ಮೇಷನ್ಗಳು ಅವರಿಗೆ ಹೆಲ್ಪ್ ಆಗ್ಬೋದು. Thank you for watching.